Hi guys, welcome to Harshitha vlogs. ಹೇಗಿದ್ದೀರಾ ಎಲ್ಲರೂ?
ಅಷ್ಟೇ.
ಚೆನ್ನಾಗಿದ್ದೀರಾ? ಇವತ್ತು ನಮ್ಮದು ಹೋಟೆಲ್ ಇದೆ, ಹಾಗಾಗಿ ಪೂಜೆ ಹೋಟೆಲ್ ಪೂಜೆ ಇದೆ.
ಹೋಟೆಲ್ ಪೂಜೆ.
ಒಬ್ಬ ಹೊಸ ಹೋಟೆಲ್ ಓಪನ್ ಮಾಡ್ತಾ ಇದ್ದೀವಿ ಬಂಡಿಹಳ್ಳಿ ಗೇಟಲ್ಲಿ. ಅದಕ್ಕೆ ಹರ್ಷಿತಾ ಮೇಡಮ್ ಅವ್ರನ್ನ ಕರೆಸಿದ್ದೀವಿ.
ವ್ಲಾಗ್ ಮಾಡೋಕ್ಕೆ.
ನಮ್ಮ ಹೋಟೆಲ್ಲು ನಮ್ಮ ಹೋಟೆಲು ಸ್ವಲ್ಪ ಫೇಮಸ್ ಆಗಲಿ ಅವರಿಂದ ಅಂತ.
ಪೇಮೆಂಟ್ ಕೊಡಿ.
ಹಾಂ, ಪೇಮೆಂಟ್ ನೆಕ್ಸ್ಟು. ಕ್ಯಾಶಲ್ಲಿ ಕೊಡಲಾ, ಚೆಕ್ಕಲ್ಲಿ ಕೊಡಲಾ?
ನೆಕ್ಸ್ಟಾ? ಫೋನ್ಪೇ ಮಾಡಿಬಿಡಿ.
ಹಾಂ,
So hi guys, welcome to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಹೊಸ ಜಾಗದಲ್ಲಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ಅಂದರೆ pooja ಅವ್ರದ್ದು ಹೋಟೆಲ್ ಓಪನಿಂಗ್ ಇದೆ. ಸೊ ನಾನು ಇವಾಗ ಬಂದೆ, ಅದಕ್ಕೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮನೇಲಿ ರೆಡಿ ಆಗೋದೆಲ್ಲ ಏನು ವ್ಲಾಗ್ ಮಾಡಲಿಲ್ಲ. ಸೊ ಫೋನ್ ಯಾರ್ದು?
ನಾನು ನೋಡ್ತಾ ಇದ್ದಾರೆ.
ಸೊ ಇವತ್ತು ಪೂಜೆ ಇರೋದ್ರಿಂದ ಈ ಥರ ರೆಡಿಯಾಗಿ
ಹಾಗೆ ಬಾಲನ್ ಫೋನ್ ಮಾಡಪ್ಪ, ಜೈನಾರ್ ಬರ್ತಾರೆ, ಬೇಗ ಬರ್ರಿ ಅಂತ.
ಬಂದಿದ್ದೀನಿ. ಸೊ ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿನ ಹಾಕೊಂಡಿದ್ದೀನಿ, pink with orange combination.
ಅವ್ರು ನಾ ಏನು ಮಾಡೋದು?
So ಇದು ತಗೊಂಡಾಗ ನೋಡಿರ್ತೀರ ಅನಿಸುತ್ತೆ, ನಮ್ಮ ಬೇಕ್ರಿ ಪೂಜೆಯಲ್ಲಿ ಲಕ್ಷ್ಮಿಗೆ ಅಂತ ತಗೊಂಡಿದ್ದು. ಇವತ್ತು ಇವರು ಹೋಟ್ಲು ಪೂಜೆಗೆ ಹಾಕೊಂಡಿದ್ದೀನಿ. ಲೈಟ್ ವೆಯ್ಟ್ ಇದೆ ಸ್ಯಾರಿ.
ಐದಾರು ಬರ್ತಾರೆ, ಬರ್ರಿ.
ಸೊ pooja ಮೇಡಮ್ ಅವರು ಅವ್ರ ಮದುವೆ ಸ್ಯಾರಿನ ಹಾಕೊಂಡಿದ್ದಾರೆ.
ಹ್ಞೂ,
ಇದು ಒಂದು ದೊಡ್ಡ ಸ್ಟೋರಿನೇ ಇದೆ, ಯಾಕೆ ಈ ಸ್ಯಾರಿ ಹಾಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು.
ತಿಂಡಿ ಆಗ್ತೈತೆ. ತಿಂಡಿ ಮೊನ್ನೆ ಆಗೋ ಆಗಲ್ಲ, ಬರ್ರಿ
ನಿನ್ನೆ ಎಲ್ಲ ಬೈಸ್ಕೊಂಡಿದ್ದಾಯ್ತು ನಾನು. ಒಂದೆರಡು ಸ್ಯಾರಿನ ಸ್ಟಿಚ್ಗೆ ಅಂತ ಕೊಟ್ಟಿದ್ರು, ಇದಕ್ಕೆ ಪೂಜೆಗೆ ಹಾಕೋಬೇಕು ಅಂತ ಹೇಳ್ಬಿಟ್ಟು. ನಾನು ಬೇರೆಯವ್ರ ಬೇರೆ ಟೈಲರ್ಗೆ ಕೊಡಿಸಿದ್ದೆ, ನಾನೇ ಕೊಡಿಸಿದ್ದೆ. ಸೊ ಅವರು ಕಾಲು ಪಿಕ್ ಮಾಡ್ತಿಲ್ಲ, ಬ್ಲೌಸು ಕೊಟ್ಟಿಲ್ಲ. ಹಾಗಾಗಿ ಆ ಸ್ಯಾರಿಗಳನ್ನ, ಹೊಸ ಸ್ಯಾರಿನ ಹಾಕೊಳಕ್ಕಾಗಿಲ್ಲ. ಅದಕ್ಕೆ ಮದುವೆ ಸ್ಯಾರಿನ ಹಾಕೊಂಡಿದ್ದಾರೆ. ಮನಸ್ಸಲ್ಲೇ ನನ್ನನ್ನು ಬೈಕೊಂತಿದ್ದಾರೆ ಅನ್ಸುತ್ತೆ. ಏನ್ರಿ ಬೈಕೊಂತಿದ್ದೀರಾ?
ಹ್ಞೂ, ತುಂಬ.
ನಿನ್ನೆ ಎಲ್ಲ ಬೈಸ್ಕೊಂಡಿದ್ದೆ ಆಯಿತು. ಸೊ ಇದು ಒಂದು ಸ್ಯಾರಿನ ನಾನು ಬೇರೆಯವ್ರಿಗೆ ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡಿದ್ದೆ, ಅದಕ್ಕೆ ಹಾಕೊಂಬಂದೆ.
ಇಂಥ ಬಂದಿದ್ದೆ ಇಂಥವ್ರಿಗೆ ಅಂತ ಹೇಳು.
ಸೊ ಇವಾಗ ಪೂಜೆಗೆಲ್ಲ ಆಲ್ಮೋಸ್ಟ್ ರೆಡಿ ಮಾಡಿದ್ದಾಳೆ. ನಾನು ಬರೋ ಅಷ್ಟರಲ್ಲೇ ರೆಡಿ ಆಗಿತ್ತು. ಎದ್ದೇಳೋದು ಲೇಟ್ ಆಯಿತು ನಾನು, ಹಂಗಾಗಿ ಬರೋದು ಲೇಟ್ ಆಯಿತು. ನಾನು ಬರೋ ಅಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಆಗಿದೆ. ಇಲ್ಲಿ ನಮ್ಮಮ್ಮ ತಿಂಡಿಗೆ ರೆಡಿ ಮಾಡ್ತಾ ಇದ್ದಾರೆ. ಸೇ ಹಾಯ್. ಏನು ಮಾಡ್ತಿದ್ದೀರಾ? ಪಲಾವ್ಗೆ
ಪಾತ್ರೆಗಳು ಐತವೆ.
ಅಲ್ಲಿ ಆ ಕಡೆ
ಪಲಾವ್ಗೆ ಮೊಸರುನ ಚಟ್ನಿನ? ಮೊಸರು ಪಲಾವು. ಸೊ ಬಂದವ್ರಿಗೆಲ್ಲ ತಿಂಡಿ ಕೊಡಬೇಕಲ್ವಾ, ಹಂಗಾಗಿ ಪಲಾವ್ ಮಾಡ್ತಿದ್ದಾರೆ. ಸೊ ಇಲ್ಲಿ ನಮ್ಮ pooja ಅವ್ರ ಅತ್ತೆ ಇದ್ದಾರೆ, ಹಾಯ್ ಮಾಡಿ.
ಕಲರ್ ಕಲರ್
ಅವರು ಸ್ವೀಟ್ ಪ್ಯಾಕ್ ಮಾಡ್ತಿದ್ದಾರೆ ಬಂದವ್ರಿಗೆಲ್ಲ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ನೆನ್ನೆ ನೈಟೇ ಸ್ವೀಟ್ ನಮ್ಮ ಬೇಕ್ರಿನಲ್ಲೇ ಮಾಡಿಸಿದ್ವಿ, ಪ್ಯಾಕ್ ಏನು ಮಾಡಿರಲಿಲ್ಲ. ಸೊ ಇವಾಗ ಪ್ಯಾಕ್ ಮಾಡ್ತಿದ್ದಾರೆ ಬಂದವ್ರಿಗೆ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇನ್ನೇನು ಐನೂರು ಬರ್ತಿದ್ದಾರೆ, ಪೂಜೆ ಸ್ಟಾರ್ಟ್ ಮಾಡಬೇಕು. ಹತ್ತು ಒಂಬತ್ತುವರೆಯಿಂದ ಹತ್ತುವರೆಗೆ ಒಳ್ಳೆ ಟೈಮ್ ಇರೋದು, ಆ ಟೈಮಲ್ಲಿ ಪೂಜೆ ಮುಗಿಸ್ಬೇಕು. ಸದ್ಯಕ್ಕೆ ನಾವು ಇಷ್ಟೇ ಜನ ಇಲ್ಲಿರೋದು. ಇನ್ನೊಬ್ರು ನಾವು ಮಾತಾಡ್ಸಿಲ್ಲ, ಮೈನ್ ಗೆಸ್ಟ್ ಇವರು.
V I P hi, ಎಲ್ಲಿಗೆ ಬಂದಿದ್ರೆ ಇವತ್ತು?
hi. ಮಗಳದ್ದು ಹೋಟೆಲ್ ಓಪನ್ ಇದೆ, ಅಲ್ಲಿಗೆ ಬಂದಿದ್ದೀವಿ.
ಹೌದಾ? ನಮಗೆಲ್ಲ ಏನು ಸ್ವೀಟ್ ಕೊಡ್ತಿದ್ದೀರಾ?
ಬರ್ಫಿ ಕೊಡ್ತಿದ್ದೀವಿ.
ಬರ್ಫಿ ಎಲ್ಲಿ ಮಾಡಿಸಿದ್ದು?
ಅರುಣ್ ಅರುಣಪ್ಪ ಮಾಡಿದರು, ಅಳಿಯ ಮಾಡಿದರು.
ಅಳಿಯ ಮಾಡಿದ್ರಾ?
ಜೇನು ಹಾಂ ಜೇನುಶ್ರೀ ಹೋಟ ಇದು ಬೇಕ್ರಿಲಿ.
ಬೇಕ್ರಿ. ಹಾಂ, ಹೇಗೆ ಕಾಣಿಸ್ತಿದ್ದೀನಿ?
ನಂದು ಅಲ್ಲ, ನನ್ನ ಮಾತ್ರ ನನಗೆ ಮಾತ್ರ ಸೀರೆ ಇಲ್ಲ, ಇವ್ರು ಮಾತ್ರ ಹೊಸ ಸೀರೆ ಹಾಕೊಂಡು ಮಿಂಚಿಂಗು ಹೊಟ್ಟೆ ಉರ್ಸಕ್ಕೆ ನನಗೆ ಅಲ್ವಾ?
ಚಂದ ಎತ್ಕೋತಾರೆ ಇನ್ನು ಸಾಕಾ?
ನಾನೇನು ಮಾಡೋದು, ಅವ್ರು ಕೊಡಲಿಲ್ಲ.
ನೀವು ಫೋನ್ ದುಡ್ಡು ಎತ್ತಿಲ್ಲ.
ಹ್ಞೂ, ಬ್ಲೌಸ್ ಎಲ್ಲ ಚೆನ್ನಾಗಿ ಬಂದೈತೆ.
ಚೆನ್ನಾಗಿ ಬಂದಿದ್ಯಾ?
ನಾನು ನೆಕ್ಸ್ಟ್ ಟೈಮ್ ಹರ್ಷಿತನ ಮಾತು ಕೇಳಲ್ಲ.
ನಂದು ಎರಡು ಸಾರಿ ಕೊಟ್ಟಿದ್ದೀನಿ ತಾನೇ ಅವ್ರಿಗೇನೆ.
ಹ್ಞೂ, ಆದರೆ ನಿನಗೆ ಆಲ್ಟ್ರೇಷನಿಗೆ ಒಂದು ಇತ್ತಲ್ಲ,
ತಲೆ ಬಾಚ್ಕೊಂಡಿಲ್ಲ, ಹ್ಞೂ ತಲೆ ಬಾಚ್ಕೊಂಡಿಲ್ಲ, ಕೂದಲು ಒಣಗಿಲ್ಲ ಅಂತೆಲ್ಲ ಹಂಗೆ ಹಾಕೊಂಡ್ಬಂದಿದ್ದೀನಿ.
ಚೆನ್ನಾಗಿ ಕಾಣಿಸ್ತಿದ್ದಾರೆ.
ಸೊ ಹೇಗೆ ಕಾಣಿಸ್ತಿದ್ದೀನಿ?
ಅಪರೂಪಕ್ಕೆ ಚೆನ್ನಾಗಿ ಕಾಣಿಸ್ತಿದ್ದಾರೆ.
ಹೌದಾ? ಅಪರೂಪಕ್ಕ?
ಹ್ಞೂ, ಅಪರೂಪಕ್ಕೆ ಚೆನ್ನಾಗಿ ಕಾಣಿಸ್ತಾರೆ ಸೀರೆಯಲ್ಲಿ.
ಇರಲಿ ಇರಲಿ.
ಇದು ನಾನು ಸೆಲೆಕ್ಟ್ ಮಾಡಿರೋ ಸೀರೆನೇ.
ತಿಂಡಿ ಮಾಡಲ್ಲ ಕಣೆ ಇವರು,
ಹಾಂ, ನಿಂದೆ ನಿಂದೆ ಸೆಲೆಕ್ಷನ್.
ಹಾಂ, ನಾನೇ ಸೆಲೆಕ್ಟ್ ಮಾಡಿದ್ದು.
ನಮ್ಮ ಬೇಕ್ರಿ ಪೂಜೆದು ಸ್ಯಾರಿ
ತಿಂಡಿ ಮಾಡಲ್ಲ ಇವರು.
ಹಾಂ, ನಾನೇ ಸೆಲೆಕ್ಟ್ ಮಾಡಿದ್ದು.
ಇದು. ಅಂದರೆ ಇದು ಫಸ್ಟ್ ಟೈಮ್ ನಾನು ಈ ಥರ ಪಫ್ ಇಡಿಸಿ ಬ್ಲೌಸ್ ಹೊಲ್ಸಿರೋದು. ಚೆನ್ನಾಗಿ ಕಾಣಿಸಲ್ಲ ಅಂದ್ಕೊಂಡಿದ್ದೆ, ಚೆನ್ನಾಗಿ ಕಾಣಿಸ್ತಿದ್ಯಾ?
ಹ್ಞೂ, Okay okay.
ಓಕೆನಾ? Okay, thank you. So ನಮ್ಮ ಲಕ್ಷ್ಮಿನ ಹೇಗೆ ರೆಡಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಈ ಸ್ಯಾರಿ ನನಗೆ ಅಂತ ತಗೊಂಡಿರೋದು ಗೈಸ್. ಪೂಜೆ ಎಲ್ಲ ಆದ್ಮೇಲೆ ನನಗೆ ಕೊಡ್ತೀರಾ?
ನೀವೇ ತೊಗೊಂಡ್ರು.
ಆ ಹೋಟೆಲ್ ಪೂಜೆಗೆ ತಗೊಂಡಿದ್ದ ಸ್ಯಾರಿನೂ ನನಗೆ ಕೊಟ್ಟರು. ಸೊ ಈ ಹೋಟೆಲ್ ಪೂಜೆಗೆ ತಗೊಂಡಿರೋ ಸ್ಯಾರಿನೂ ನನಗೆ ಕೊಡಬೇಕು. ಕೊಡ್ತೀರಾ?
ಅದಕ್ಕೆ ಅಲ್ಲೂ ಚೆನ್ನಾಗಿ ಬಿಸ್ನೆಸ್ ಆಗ್ತೈತೆ, ಇಲ್ಲೂ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ.
<laughs> ಹಾಗೆ ಆಗುತ್ತೆ. ಇನ್ನು ಪೂಜೆ ಸ್ಟಾರ್ಟ್ ಮಾಡಬೇಕು. ಹೊರಗಡೆಯಿಂದ ತೋರಿಸ್ತೀನಿ ಗೈಸ್ ನಮ್ಮದು ಇನ್ನೊಂದು ಹೊಸ ಹೋಟೆಲ್ ಹೇಗೆ ಕಾಣಿಸುತ್ತೆ ಅಂತ, ಆ್ಯಂಡ್ ಎಲ್ಲಿದೆ, ಹೋಟೆಲ್ ನೇಮ್ ಏನು ಅಂತ ತೋರಿಸ್ತೀನಿ. ಇದು ಬಂದು Bengaluru Honnavar highway B H road, ಬಂಡಿಯಲ್ಲಿ ಗೇಟಲ್ಲಿರೋದು ಹೋಟೆಲ್ಲು. ಬೋರ್ಡಿಗೆಲ್ಲ ಹೂವು ಹಾಕ್ಬಿಟ್ಟಿದಾರಲ್ಲ, ಹಂಗಾಗಿ ನೇಮ್ ಕಾಣಿಸ್ತಾನೆ ಇಲ್ಲ. ಇನ್ನೊಂಚೂರು ಮೇಲಕ್ಕೆ ಹೂವು ಹಾಕ್ಬೇಕಿತ್ತು. Shri Siddalingeshwara hotel and mess ಅಂತ ಹೇಳ್ಬಿಟ್ಟು ಇಲ್ಲಿ ಕಾಣಿಸ್ತಿದೆ. ಸೊ ಇದೇನೆ ಹೈವೇ, ಹೈವೇ ಪಕ್ಕದಲ್ಲೇ ಮಾಡಿರೋದು. ಇಲ್ಲಿ ಹೂವು ಹಾಕಿದಾರಲ್ಲ, ಬೋರ್ಡ್ ಕಾಣಿಸ್ತಾನೆ ಇಲ್ಲ, ಮೇಲಕ್ಕೆ ಹಾಕ್ಬೇಕಿತ್ತು ಹೂವನ.
ಕೈಗೆ ಮಾಡ್ಕೊಳ್ಳಿ.
ಈಗ ಇದನ್ನ ಮುಳ್ಸಿ ಇವ್ರು ಕೆಳಗಡೆ ಆಗೋದು.
ನಾನು ಪೂಜೆ ಮಾಡಪ್ಪ.
ಪೂಜೆ ಇಲ್ಲ ನೋಡು.
ಓಂ ಸರ್ವೇಭ್ಯೋ
ಟೈಟ್ ಮಾಡ್ಬೇಕು.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ತಾಂಬೂಲಕಂಕಣಂ ವರ್ಜಯಾತು. ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ.
ಪಾಪ, ಆ ಕುಂಬಳಕಾಯಿಗೆ ಕುಂಕುಮ ಎಲ್ಲ ಹಾಕಮ್ಮ.
ತಾಂಬೂಲಕಂಕಣಂ ವರ್ಜಯಾತು.
ಹಾಕೈತೆ ಹಾಕೈತೆ.
ಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಮಾಯುಃ. ಮನೆದೇವರಾದಂಥ ಸಿದ್ಧಲಿಂಗೇಶ್ವರನನ್ನ, ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯನ್ನ ಮನಸ್ಸಿನಲ್ಲಿ ಧ್ಯಾನವನ್ನ ಮಾಡ್ಕೊಳ್ಳಿ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೇ ತೇಂಗ್ರವಿಮರಾಮಿ. ಬಲದ ಮಾಡ್ಕೊಳ್ಳಿ ಶರದೇವತೆ. ಯಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಾತಯೋ ಸಂಸ್ಮರಣಾತುಂ ಸಂ ಸರ್ವತೋ ಜಯಮಂಗಲಂ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಜಯಗಂಠಾನಾದಂ ಕೃತ್ವಾ ಆಚಮ್ಯ ಪ್ರಾಣಾಯಾಮ್ಯ ತದ್ಯದಾ ದೇಶಕಾಲೋ ಸಂಕೀರ್ತ್ಯ ಸ್ಥಾಪಯಾಮಿ ಪೂಜಯಾಮಿ. ಇತ್ಯವೈಕರ್ಷಂ ಪೂಜಾಂ ಕರಿಷ್ಯೆ. ತೀವ್ರಾಯ ನಮಃ, ಜ್ವಾಲಿನಿ ನಮಃ, ತಸ್ಮೈ ಗಣಾಧಿಪತಿಯೇ ನಮಃ. ವರದೆ ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಧೂಮಕೇತುವೇ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ವಕ್ರತುಂಡಾಯ ನಮಃ, ಶೂರ್ಪಕರ್ಣಾಯ ನಮಃ, ಹೇರಂಬಾಯ ನಮಃ, ಸ್ಕಂದಪೂರ್ವಜಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ಶ್ರೀ ಮಹಾಗಣಾಧಿಪತಿಯೇ ನಮಃ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ವನಸ್ಪತಿರ್ಧೋಪೇತ ಗಂಧಾಢ್ಯೋ ಧೂಪೋತ್ತಮಃ ಆಗ್ರೇಯ ಸರ್ವದೇವಾನ ಧೂಪವಿವಸಾದೀತಿ ಏಕದಾ ಬ್ರಹ್ಮಣಮುಪರ್ವಿ ಏಕದೈವ ಯಜಮಾನಾಯ ತಸ್ಮೈ ಭವತಿ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ಧಾರಯಾಮಿ. ನೈವೇದ್ಯಂತೆ ಪಾನೀಯಂ ಸಮರ್ಪಯಾಮಿ. ಮಂತ್ರಪುಷ್ಪಂ ಸಮರ್ಪಯಾಮಿ. ಶಿರಸಾ ನಮಸ್ಕಾರಂ ಕರೋಮಿ. ಒಂದ್ಸಲ ಕೇಳ್ಕೊಳ್ಳಿ. ಓಂ ಸೂರ್ಯಗ್ರಹಂ ಸಾಂಗಂ ಸಾಯುಧಂ ಸವಾಹಂ ಶಕ್ತಿ ಭಕ್ತಿ ಪುತ್ರ ಪರಿವಾರ ಸಮೇತಂ ಸರ್ವಾಲಂಕಾರ ನೋಡಿ. ಓಂ ಓಹೋ
ಓಂ ಭೂಃ
ಸೂರ್ಯಗ್ರಹ ದೇವತಾಮೂರ್ತಿಮಾವಾಹಯಾಮಿ ಓಂ ಭುವಃ ಸೂರ್ಯಗ್ರಹ ದೇವತಾಮೂರ್ತಿ ದೇವತಾಮೂರ್ತಿಮಾವಾಹಯಾಮಿ ಓಂ ಭುವಃ ಶನೈಶ್ವರಗ್ರಹ ದೇವತಾಮೂರ್ತಿಮಾವಾಹಯಾಮಿ ಓಂ ಭೂರ್ಭುವಸ್ವಃ ಶನೈಶ್ವರಗ್ರಹ ಓಂ ಭೂಃ ಕೇತುಗ್ರಹ ದೇವತಾಮೂರ್ತಿಮಾವಾಹಯಾಮಿ ಓಂ ಭುವಃ ಕೇತುಗ್ರಹ ದೇವತಾಮೂರ್ತಿಮಾವಾಹಯಾಮಿ ಓಂ ಭೂರ್ಭುವಸ್ವಃ ಕೇತುಗ್ರಹ ದೇವತಾಮೂರ್ತಿಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಇಲ್ಲ.
ಸಮರ್ಪಯಾಮಿ ನೈವೇದ್ಯಂ ಸಮರ್ಪಯಾಮಿ, ಮಂತ್ರಪುಷ್ಪಂ ಸಮರ್ಪಯಾಮಿ, ಶಿರಸಾ ನಮಸ್ಕಾರಂ ಕರೋಮಿ. ಓಂ ಆಪೋ ಚಕ್ಷುಷೇ ಯೋ ವಶ್ವತಮೋ ನಶ್ಚಕ್ಷುರಾಜೇತಿ ಅನಃ ಉಷತೀರಿವ ಮಾತ್ರಃ ತಸ್ಮಾದನ್ಯಮಾಮೋ ಯಜ್ಞಾಯ ಸುತಃ ಆಪೋ ಜನೇತಾಜನಃ ಶುದ್ಧೋದಕೇನ ಸ್ಥಾಪಯಾಮಿ, ಭಸ್ಮಂ ಧಾರಯಾಮಿ, ಗಗನಕ್ಷತಾನ್ ಸಮರ್ಪಯಾಮಿ, ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ.
ಅಷ್ಟೇ.
ಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಲಕ್ಷ್ಮೀ ನಾರಾಯಣಿ ನಮೋಸ್ತುತೇ.
ಕ್ಲಾರಿಟಿ ಬರುತ್ತೆ.
ತಪಃ ಸಬಾಹ್ಯಾಭ್ಯಂತರಂ ಜ್ಯೋತಿರ್ದೀಪೋಯಂ ರವಿಭೂತೈತಪ್ರದಾಯೈ ನಮಃ.
ಓಂ ಮಹಾಲಕ್ಷ್ಮೀ ನಮಃ.
ಓಂ ಶ್ರದ್ಧಾಯೈ ನಮಃ.
ಓಂ ಮಹಾಲಕ್ಷ್ಮೀ ನಮಃ.
ಓಂ ವಿಭೂತ್ಯೈ ನಮಃ.
ಓಂ ಮಹಾಲಕ್ಷ್ಮೀ ನಮಃ.
ಓಂ ಸುರಭ್ಯೈ ನಮಃ.
ಓಂ ಮಹಾಲಕ್ಷ್ಮೀ ನಮಃ.
ಓಂ ಪರಮಾತ್ಮಿಕಾಯೈ ನಮಃ.
ಓಂ ಮಹಾಲಕ್ಷ್ಮೀ ನಮಃ.
ಓಂ ವಾಚೇ ನಮಃ. ಓಂ ವಿಷ್ಣುಪತ್ನ್ಯೈ ನಮಃ ನಮಃ. ಓಂ ನಾರಾಯಣ ಸಮಾಶ್ರಿತಾಯ ನಮಃ. ಓಂ ದಾರಿದ್ರ್ಯಧ್ವಂಸಿನ್ಯೈ ನಮಃ ನಮಃ. ಓಂ ಸರ್ವೋಪ ಸರ್ವೋಪದ್ರವ ನಿವಾರಣೆ ನಮಃ. ಓಂ ಇದನ್ನ ಸೈಡಾಗಿ ಓಪನ್ ಮಾಡ್ಬೇಕಿನ್ನ
ಸರಿ ಸರಿ ಸರಿ.
ತ್ರಿಭುಜಾಕಾರ ಹಿಂಗೆ ಹೊಡೆದ್ಬಿಟ್ರೆ ಆಯ್ತು ಅಷ್ಟೇ. ನೀವು ಹದಿನೈದು ಕೊಡಲಿಲ್ಲ
ನಂದು ಫೋಟೋ ತೆಗೆಯುತ್ತೆ ಗೊತ್ತಾ?
ಯಾರು ಇನ್ನೂ ಅನುಭವ ಆಗ್ಬೇಕು, ಅನುಭವ ಇಲ್ಲ.
ಇಲ್ಲ ಅಂತೀರಾ?
ಯಾರಾದ್ರೂ ಹೇಳಿದ್ರೆ ಗೊತ್ತಾಗುತ್ತೆ, ಯಾರು ಹೇಳಿರ್ಲಿಲ್ವಲ್ಲ, ಇವತ್ತೇ ಗೊತ್ತಿದ್ದಿದ್ದು. ಇಲ್ಲಿ ಮಾಡಿ.
ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ ಏಳು ಸವೆಯದ ಸದ್ಭಕ್ತಿ ರಸ ತೈಲ ತೀವಿದ ಪ್ರವಿಮಲ ಕಳೆ ಎಂಬ ಭಕ್ತಿ ಬೀರಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ.
ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಮಂದಾರ ಬಿಲ್ವರಿಚಂದನ ಪಾರಿಜಾತೈ ಮತ್ತಾಳರುದ್ವ ನಿರ್ಸತ್ವ ನಿರ್ದ್ವಗೀತೈ ನಾನಾವಿಧೋಪಕರಣೇನ ವಿಷಿಂಚಮಾನಾಂ ಪುಷ್ಪಾಂಜಲಿಂ ಪಶುಪತಿಂ ತಿರ್ಪಯಾಮಿ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಅಲ್ಲೇನಕ್ಕೆ ಅಲ್ಲೇನಕ್ಕೆ ಒಂದು ಫೋಟೋ ತೆಗಿತೀನಿ.
ಹೊರಗಡೆ ಬಾಗಿಲು ಪೂಜೆ
ಮೂರು ಜನ ಇಲ್ಲೇ ನೋಡ್ರಿ. ಸರಿ ಸರಿ.
ಒಳಗೆ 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 ಏನಾದ್ರು ಸ್ಟವ್ ಇವು ಪೂಜೆ ಮಾಡ್ತಾರೆ.
ಇಲ್ಲ, ಒಳಗೇನಿಲ್ಲ. ಹ್ಞೂ,
ಬಾಗಿಲು
ಬಾಗಿಲು ಪೂಜೆ ಮಾಡ್ಕೊಂಡು
ಪೂಜೆ
ಎಷ್ಟು ಗಂಟೆಗೆ? ಹ್ಞೂ, ಇನ್ನೂ ಟೈಮ್ ಐತಲ್ಲ.
ಇಲ್ಲ ಅನ್ಕೊಂಡೆ.
ನಿಮ್ಮ ಮಕ್ಕಳಿಗೆ ಹೋಗ್ಬೇಕಂತ.
ಹಾಂ ಹಾಂ, ನಾನು ತಿಪ್ಟ್ರಲ್ಲಿದ್ದೀನಿ, ಫೋನ್ ಮಾಡ್ತೀನಿ ಬಾ.
ಚೂರಿಂದ
ತಿಪ್ಟ್ರಲ್ಲಿದ್ದೀನಿ ನಾನು.
ಅಲ್ಲಿ ಕರ್ಪೂರ ಐತೆ ನೋಡು.
ಏ ಇಲ್ಲ, ಇಲ್ಲೆಲ್ಲ ಐತೆ.
ಏನೂ ಆಗಲ್ಲ,
ಕರ್ಪೂರ ಕೈ ಕೊಡ್ಬಿಡಿ,
ಹ್ಞೂ ಹ್ಞೂ, ಸರಿ ಸರಿ.
ನಿಂತ್ಕೊಳ್ಳಿ ಇನ್ನೊಂದು ಸ್ವಲ್ಪ.
ಹ್ಞೂ.
ಕರ್ಪೂರ ಕಡೆ ಕೊಡ್ಬಿ.
ಏ, ಅಲ್ಲಿ ಕರ್ಪೂರ ಐತೆ.
ಯಾವ್ದೋ ಇದ್ರಾಗ ನೋಡಿದ್ರಲ್ಲ ಅವತ್ತು ಮೊಬೈಲಾಗ.
ತಲೆ ಮೇಲೆ ಹತ್ಕೊಳತ್ತಲ್ಲ.
ಮೊಬೈಲ್ ನೋಡೋದ್ರಲ್ಲಿ.
ಹಿಂಗೆ ತಗೊಂಡು ಎರಡು ಕೈಲಿ ಹಿಂಗೆ ಹಾಕಿ ಬಾಗಿಲು.
ಹಾಂ, ಒಳಕ್ಕೆ.
ಆದರೆ ಆ ಕಡೆ ಕೈ
ಹಲೋ.
ಫ್ರೆಂಡ್ಸ್, ಪಲಾವ್ ತಿನ್ನೋಣ. ನಮ್ಮಮ್ಮ ಮಾಡಿರೋದು ತುಂಬ ಚೆನ್ನಾಗೈತೆ.
ನಾನು ಮಾಡಲ್ಲ. ಇವ್ರದೇ ಓಪನಿಂಗು ನೋಡಿ.
<laughs>
ಮೋಯ್ ಮೋಯ್ ಶೇಮ್ ಶೇಮ್ ಮೋಯ್ ಶೇಮ್ ಶೇಮ್ ಮೇಲೋಡು ಚಿಂಕು.
ಇಲ್ಲಿ ಬಿಡು, ಬೇಡ ಬಿಡು, ಬೇಡ ಬಿಡು, ಹೋಗ್ಲಿ.
ಏ ಹರ್ಷಿ, ಚಾಕ್ಲೇಟ್.
<laughs>
ಮೋಹಿತಾ.
ಸ್ಮೈಲ್ ಅಷ್ಟೇ.
ನಾಚಿಕೆ ಇಲ್ಲ.
ಹಾಂ, ಅವ್ರು ಸ್ಟಾರ್ಟ್ ಮಾಡಿದ್ರು ಈಗ.
ನಾನೇನು ಮಾಡಿಲ್ಲ ಕಣ. ಮನೇಲಿ ಮಾಡ್ಕೊಂಡು ಬಂದೀನಿ ಅಷ್ಟೇ, ಇಲ್ಲಿಂದ ಮಾಡ್ಬೇಕು.
ಅಲ್ಲಿಂದಲೇ ವಿಡಿಯೋ ಮಾಡ್ಕೊಂಬಂದು ಹೇಳ್ದಾ ಸುಧಾಂಟಿಯಲ್ಲಿ ರಾವಣ ಸುಧಾಂಟಿಯಲ್ಲಿ.
ನಾನು ಬಂದ್ಮೇಲೆ ಮಾಡೋಣ ಅಂತ.
ಮೋಹಿತಾ, ಅಮ್ಮ ಪ್ರೇಮ ಜೊತೆ ಬರ್ತಾರಂತೆ, ಒಟ್ಟಿಗೆ ಬರ್ತೀವಿ ಅಂತ ಹೇಳಿ.
ಹ್ಞೂ, ಫ್ರೆಂಡ್ಸು ಫ್ರೆಂಡ್ಸು ಹೊರಟೆ.
ನಂಗೆ ಪ್ರೇಮ ಪ್ರೇಮ ಅಂದ್ರೆ ಯಾರು
ಹ್ಞೂ, ಸರಿ.
ಬಾಯ್.
ಹರ್ಷಿತಾ ಅಮ್ಮ ಅಂತ ಅತ್ತೆ ಅಂತ ಗೊತ್ತಿಲ್ಲ ನಂಗೆ. ಪ್ರೇಮ ಯಾರು, ಪ್ರೇಮ ಯಾರು ಅಂತ.
<laughs>
ಚೆನ್ನಾಗಿ ನಿಮ್ಮ ಅತ್ತೆ ಹೆಸರು ಪ್ರೇಮ.
ಮೋಯಿ.
ಪ್ರಮೀಳಾ ಅಂತ ಹೆಸರು, ಪ್ರೇಮ ಅಂತ ಕರೀತಾರೆ.
ಈಗಿನ್ನು ಬಂದ.
ಅಯ್ಯೋ.
ಸ್ವೀಟ್ ಕೊಡು, ಸ್ವೀಟ್ ತಿಂತಾಳೆ ಅವಳು.
ತಿಂದಿಲ್ಲ ಕಣೆ, ಅವೆಲ್ಲ ಕೊಟ್ಟಿದ್ದಕ್ಕೆ.
ಇದು ಇದು
ಮೈಸೂರು ಪಾಕ್ ಬೇಜಾರಾಗಿತ್ತಲ್ವಾ? ಎಲ್ಲಾ ಥರ ಮೈಸೂರು ಪಾಕ್ ಮೈಸೂರು ಪಾಕ್.
ಹ್ಞೂ, ಅದಕ್ಕೆ ಬಸ್.